ಸೈಕಲ್ ಕಾಣ್ತೈತೆ ನೋಡೋಕ್ಕೆ ಒಂಥರ ಖುಷಿ ಆಗ್ತೈತೆ ಗುರು. ವೆದರು ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ಈ ಪುಣ್ಯಾದ ಏನು ಎಳ್ಕೊಂಡ್ ಎಳ್ಕೊಂಡ್ ಹೊಡ್ಕೊಂಡ್ ಬರೋದೆ ಗಾಡಿ. 12 ವೀಲು ನಾವು ನ್ಯೂಟ್ ನೋಡಿದ್ರೆ ಗಾಡಿ ಕೈ ಸಿಕ್ತಂಗೆ ಹೊಡ್ಕೊಂಡ್ ಬರ್ತೀರಣ್ಣ.
ಬರ್ಬೇಕಂದ್ರೆ ನಾವು ಕ್ಯಾಂಟ್ರ್ ಅವ್ರು ಇನ್ಯಾವ ರೇಂಜಿಗೆ ಬರಬೇಡ.
ಅಯ್ಯೋ, ಇವತ್ತಿನ ಊಟ ಏನಪ್ಪ ಅಂತಂದರೆ ಬೋಟಿ ತಗೊಂಡಿದ್ದೀವಿ ಮತ್ತು ರೋಟಿ ಅಂತಾನೆ. ಏನು ನಿಜ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಅಂತ ಚೆಕ್ ಮಾಡ್ರೆ ಟಾರ್ಪಲ್ ಬಿಚ್ಚಿದ್ರೆ ಮಾಲೆಲ್ಲ ಪೂರ್ತಿ ಮುಂದೆ ಕೂತೈತೆ. ಸ್ಟೇರಿಂಗ್ ಹೊಡೆಯೋ ಹೊತ್ತಿಗೆ ಎಷ್ಟು ಕಷ್ಟಪಟ್ಟಿದ್ದೀವಿ. Welcome back to my YouTube channel. ಇವತ್ತಿನ ಲೋಡ್ ಎಲ್ಲಿಗಪ್ಪ ಅಂತ ಅಂದರೆ ಕಲ್ಕತ್ತಾದಿಂದ ಇದಕ್ಕೆ ಮಾಡಿದ್ದೀವಿ. ಬಾಂಗ್ಲಾದೇಶ್ ಬಾರ್ಡ್ರ್ ಖಾಲಿ ಮಾಡ್ಕೊಂಡು ಬಂದು ಕಲ್ಕತ್ತಾಗೆ ಬಂದು ಕಲ್ಕತ್ತಾದಲ್ಲಿ ಆಲ್ಟಾಗಿ ಒಂದಿನ ಗಾಡಿನ ಲೋಡ್ ಮಾಡ್ಕೊಂಡು <clears throat> ಬೆಂಗಳೂರಿಗೆ ಅಂದರೆ ಬೆಂಗಳೂರಿಗೆ, ಇಲ್ಲಾಂದರೆ ಹೊಸೂರಿಗೆ ಅಂದರೆ ಹೊಸೂರಿಗೆ ಅಂತ ಹೇಳವ್ರೆ. ಯಾವಾಗ ಅಂತ ಗೊತ್ತಿಲ್ಲ, ಎಲ್ಲಿಗೆ ಅಲ್ಲ ಯಾವಾಗ ಅಂತ ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ. ಬಂದು ನಮ್ಮ ಹುಡುಗ ಹೋಗಿ ಲೋಡ್ ಮಾಡ್ಕೊ ಬಂದ ಗಾಡಿನ. ಟಾರ್ಪಲ್ ಹಿಂಗೆ ಹಾಕೋನೆ ಸಿಂಪಲಾಗಿ ಸ್ಟೀಲ್ ಲೋಡ್ ಮಾಡಿದ್ದೀವಿ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಂಡು ಈಗ ಹೊರಡಬೇಕು. ಬನ್ನಿ ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ. ಈಗ ನೈಟ್ ಈಗ ಏನು ಟ್ರಾಫಿಕ್ ಆಗುತ್ತೆ ಅಂದ್ಬಿಟ್ಟು ಇವಾಗಲೇ ಹೊರಟಿದ್ದೀವಿ. ಬೆಳಗ್ಗೆ ಎದ್ದು ಹೋಗೋಣ ಅಂತ ಇದ್ದು, ನಿದ್ದೆ ಅಂದ್ಬಿಟ್ಟು ಮಲ್ಕೊಂಡು ಹೋಗೋಣ ಅಂತ ಐಡಿಯಾ ಮಾಡಿದ್ದು. ಯಾಕೆ ಬೇಡ ಮನಸ್ಸು ಎಳೀಲಿಲ್ಲ ಗಾಡಿ. ಆಮೇಲೆ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ ಸಿಕ್ಕಾಪಟ್ಟೆ ಇದಾಗ್ಬಿಡ್ತದೆ ಅಂತ ಮಾಲೆಲ್ಲ ಒಂಚೂರು ಮುಂದಕ್ಕೆ ಬಂದ್ಬಿಟ್ಟೈತೆ ಗುರು, ಅದಕ್ಕೆ ಮುಂದೆ ಇದಾಗ್ಬಿಟ್ಟೈತೆ. ಮುಂದೆ ಹಿಂಗೆ ತಿಗ ಎತ್ಕೊಬಿಟ್ಟೈತೆ ನೋಡಿ ಇಲ್ಲಿ. ಏನು ಮಾಡೋಂಗಿಲ್ಲ, ಮಾಲ್ ಮುಂದಕ್ಕೆ ಬಂದರೆ ಗಾಡಿ ಒಂಚೂರು ಸ್ಟೇರಿಂಗ್ ಟೈಟ್ ಆಯ್ತೈತೆ, ಗಾಡಿ ಓಡ್ಸೋಕ್ಕಾಯ್ತಿಲ್ಲ. ಬನ್ನಿ ಎಲ್ಲ ಮುಗಿಸ್ಕೊಂಡು ಹೊರಡೋದು. ಇನ್ನೇನು ಮಾಡ್ತಾರೆ, ಡೀಸೆಲ್ ಗೀಸೆಲ್ ಹಾಕಿಸ್ಕೊಂಡು ಹೊರಡೋಣ. ಇಲ್ಲಿ ಡೀಸೆಲ್ ರೇಟ್ ಎಷ್ಟಪ್ಪ ಅಂತ ಅಂದರೆ ಏರಿ ತೋರಿಸ್ತೀನಿ, 92 ರೂಪಾಯಿ ಇದೆ ಡೀಸೆಲ್ ರೇಟ್ ಇಲ್ಲಿ. ನಮ್ಮ ಕಡೆ ಎಲ್ಲ 87 ರೂಪಾಯಿ. ಬನ್ನಿ ಅವ್ರ ಹತ್ರ ಅವರು ಈಗ ಹೊಸ ಗಾಡಿ ಇದೆ, ಹೊಸ ಗಾಡಿಗೆ ಬಂದಿದ್ರು, ಅವರು ಇರಲಿಲ್ಲ. ಅವ್ರ ಹತ್ರನೂ ತಗೊಬಂದ್ಬಿಟ್ಟು ಚಿಕನ್ ಮಾಡೋಣ ಅಂತ ಅಡುಗೆ ಮಾಡ್ತಾಯಿದ್ದೀವಿ. ಎಲ್ಲ ಇನ್ನೂ ಪೂರ್ತಿ ರೆಡಿ ಮಾಡ್ಕೊಂಡು ನಮ್ಮ ಹುಡುಗ ಅಲ್ಲಿದ್ದಾನೆ, ಆ ಕಡೆ ನಮ್ದಿದೆ ನಮ್ಮ ಗಾಡಿ ಅದು. ಮಾಮೂಲಿ ಇದು ನಮ್ಮ ಮನೆಯಣ್ಣವ್ರದ್ದು ಹೊಸ ಗಾಡಿ, ಅದರೊಳಗೆ ಕುತ್ಕೊಂಡು ಮಾಡ್ತಾಯಿದ್ದೀವಿ. ತಮಿಳ್ನಾಡು ಬಾಡಿ ಕ್ಯಾಬಿನ್ ಕಟ್ಟಿರೋದು ಇದು, ನೋಡಿ ಯಾವ ಥರ ಇದೆ ಅಂತ. ಇವರೇ ನಮ್ಮ ಮನೆಯಣ್ಣ ಅಂತ ನಮ್ಮ ಹಾಸನದವ್ರು ಎಲ್ಲ ನೋಡಿದ್ರ ಮಕ ತೋರ್ಸೋಣ, ಏನ್ ನಿನ್ಗೆ ಹೆಣ್ ಕೊಡಲ್ಲ. ಫೈನಲಿ ಗುರು ಇದ್ರ ಹತ್ರ ಬಂದು ಆಂಧ್ರ ಇನ್ನೊಂದು 40 ಕಿಲೋಮೀಟ್ರ್ ಐತಿ ಇಲ್ಲಿಂದ ಆಂಧ್ರ ಬಾರ್ಡ್ರಿಗೆ ಹೋಗ್ಬೇಕು. ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಹಂಗೆ ನಮ್ಮ ಹುಡುಗ ಬೆಳಗ್ಗೆಯಿಂದ ಗಾಡಿ ಓಡಿಸ್ತಾ ಇದ್ದ. ಗಾಡಿ ಓಡಿಸ್ಕೊಂಡು ಬಂದ. ಇವಾಗ ಎರಡು ಬ್ಲೂ ಖಾಲಿ ಆಗಿತ್ತು, ಎರಡು ಬ್ಲೂ ಹಾಕೊಂಡು ಗಾಡಿಗೆ ಇದೇ ಬಕೆಟ್ ಎರಡು ಬರ್ಬೇಕಾದ್ರೆ ಒಂದು ಬಕೆಟ್ ಹಾಕಿದ್ದೆ, ಈಗ ಒಂದು ಬಕೆಟ್ ಹಾಕೊಂಡಿದ್ದೀವಿ. ಹೊರಡ್ದ ಈಗ ನಾನೇ ಡ್ರೈವ್ ಮಾಡಬೇಕು. ಬೆಳಗ್ಗೆಯಿಂದ ನಮ್ಮ ಹುಡುಗನೇ ಓಡಿಸೋಣ. ಬೆಳಗ್ಗೆ 6 ಗಂಟೆಯಿಂದ ಗಾಡಿ ಇಷ್ಟೋ ತನಕ ಅವನೇ ಓಡಿಸ್ತಾ ಓಡ್ತಾ ಇದ್ದೀವಿ. ಬನ್ನಿ ಆಂಧ್ರ ಬಾರ್ಡ್ರಿಗೆ ಹೋಗಿ. ವೆದರು ಸಿಕ್ಕಾಪಟ್ಟೆ ಬಿಸಿಲು ಗುರು, ಆಗ್ತಿಲ್ಲ. ಈಗ ಒಂದು ಸ್ವಲ್ಪ ತಂಪಾದಾಗ್ಬಿಟ್ಟೈತೆ. ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಹಂಗೆ ಏನು ಸಖತ್ತಾಗಿ ಕಾಣ್ತೈತೆ ನೋಡಿ ಸನ್ಸೆಟ್. ಬಿಸಿಲಿಗೆ ರವ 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 ಹೊಡಿತೈತೆ ಹಂಗೆ. ಏನು ಮಾಡೋದು ಗುರು, ಬಿಸಿಲು ಹೆವಿ ಬಿಸಿಲು, ಗಾಡಿ ಒಳಗೆ ಕೂರಕ್ಕಾಗ್ತಿಲ್ಲ. ಏನು ಮಾಡೋಂಗಿಲ್ಲ, ಬಂದ್ಬಿಟ್ಟಿದ್ದೀವಿ, ಹೋಗ್ಲೇಬೇಕು ಹೊರಗಡೆಗೆ ಬಂದಾಗ. ಬನ್ನಿ ಆಂಧ್ರ ಬಾರ್ಡ್ರ್ ಓಡೋಣ. ಒರಿಸ್ಸಾ ನಿಯರ್ ಬಂದ ಗುರು, ಇನ್ನೇನು ಆಂಧ್ರ ಬಾರ್ಡ್ರ್ ಸ್ವಲ್ಪ ದೂರ ಐತೆ.
ಯಾವ ಥರ ಕಾಣ್ತೈತೆ ನೋಡ್ಬೋದು ವೆದರ್. ಏನ್ ಸೈಕ ಕಾಣ್ತೈತೆ ನೋಡಕ್ಕೆ, ಒಂಥರ ಖುಷಿ ಆಗ್ತೈತೆ ಗುರು. ವೆದರ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ಮಳೆ ಬರೋ ವಾತಾವರಣ ಏನಲ್ಲ ನೋಡಿ, ಆದ್ರೆ ಏನ್ ಚೆನ್ನಾಗಿ ಕಾಣ್ತೈತೆ. ಆಂಧ್ರದಲ್ಲಿ ಏನ್ ಮಳೆ ಬರ್ತೈತೆ ಏನೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತೈತೆ weather. ಆಹಾ, ಈ ಘಾಟ್ ಜಾಗದಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಏನ್ ಚೆನ್ನಾಗಿರುತ್ತೆ ಗುರು. ಟೈಮ್ ಇನ್ನು 5:30 ಗುರು. ಆಲ್ರೆಡಿ ಎಲ್ಲ ಕತ್ಲೆ ಆದಂಗೆ ಆಯ್ತು. ಎಲ್ಲ ಲೈಟ್ ಹಾಕ್ಬಿಟ್ಟಿದ್ದಾರೆ ಇದರಲ್ಲಿ. ಮಾಮೂಲಿ ರೋಡ್ ಸೈಡ್ ಬರುತ್ತಲ್ಲ, ಅದೆಲ್ಲ ಹಾಕ್ಬಿಟ್ಟಿದ್ದಾರೆ ಎಲ್ಲ ಕಡೆನೂ. ಬನ್ನಿ ಹೊರಡೋಣ. ಬಾರ್ಡರ್ ಹತ್ರ ಹೆಂಗಿದೆ ನೋಡೋಣ ವಾತಾವರಣ, ಮಳೆ ಗಿಳೆ ಬರ್ತೈತಾ ಅಂತ ನೋಡೋಣ ಬನ್ನಿ. ಯಾವ ಥರ ಐತೆ ಗುರು. ಬೋಟಿ ಇವತ್ತಿನ ಊಟ ಏನಪ್ಪ ಅಂತಂದರೆ ಬೋಟಿ ತಗೊಂಡಿದ್ದೀವಿ ಮತ್ತು ರೋಟಿ. ಹೆಂಗೈತೆ ಮಚ್ಚ ಟೇಸ್ಟು? ಸೂಪರ್ ಆಯ್ತಾ? ಆಂಧ್ರದಲ್ಲಿ ಒಳ್ಳೆ ಮಸ್ತಾಗೈತೆ ಗುರು. ಏನೇನು ಆಂಧ್ರದಲ್ಲಿ ಊಟನೇ ಊಟನೇ ಮಾತ್ರ ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಕಾಣ್ತೈತೆ. ಬನ್ನಿ, ಸೂಪರ್ ಆಗೈತೆ ಅಂತ ಟೇಸ್ಟ್ ಮಾಡೋಣ. ಫೈನಲಿ ಗುರು ಆಂಧ್ರ ಶ್ರೀಕಾಕುಳಂ ಹತ್ರ ಬಂದು ರಾತ್ರಿನೇ ಬಂದಿದ್ದು. ಹಂಗಾಗಿ ಒಂದು ಸ್ವಲ್ಪ ಸ್ಟ್ರೈನ್ ಆಯ್ತಿತ್ತು, ನಿದ್ದೆ ಇರಲಿಲ್ಲ ಅಂದ್ಬಿಟ್ಟು ಗಾಡಿ ಎರಡೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಲ್ಕೊಂಡು. ಏನಪ್ಪ ಅಂತಂದರೆ ಸ್ನಾನ ಮಾಡ್ಕೊಂಡು ಇವಾಗ ಫ್ರೆಶ್ ಆಗಿ ಒಳ್ಳೆ ನೀರು ಸಿಕ್ತು. ಫ್ರೆಶ್ ಆಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಒಂದು ಗಾಡಿಗೋಸ್ಕರ ವೆಯ್ಟಿಂಗು. ಮತ್ತು ಇನ್ನೊಂದು ಗಾಡಿ ಮುಂದೆ ಹೋಗಿದ್ದೆ, ನಮ್ಮ ಅಣ್ಣ ಅನಿಯಣ್ಣ ಮುಂದೆ ಹೋಗ್ಬಿಟ್ಟಿದ್ದಾನೆ. ಒಂದು 50 ಕಿಲೋಮೀಟ್ರ್ ಮುಂದೆ ಇದ್ದಾನೆ. ಅವನ ಹತ್ರ ಹೋಗಿ ಲೊಕೇಶನ್ ಕಳಿಸಿದ್ದಾನೆ, ಮಲಗಿದ್ದೀನಿ ಬಂದ್ಬಿಟ್ಟು ಎಬ್ಬರ್ಸು ಹೋಗೋಣ ಒಟ್ಟಿಗೆ ಅಂತ ಹೇಳಿದ್ದಾನೆ. ಇನ್ನೊಂದು ಗಾಡಿ ಅಲ್ಟ್ರಾ ಗಾಡಿ ನಮ್ಮ ಹಾಸನದೊಂದು ಬರ್ತಾ ಇದೆ, ಆ ಗಾಡಿ ಲೊಕೇಶನ್ ಹಾಕಿದ್ದೀವಿ. ಅವ್ರು ಬಂದಿದ ತಕ್ಷಣ ಅವ್ರನ್ನೂ ಇಲ್ಲಿಂದ ಕರ್ಕೊಂಡು ಒಟ್ಟಿಗೆ ಹೋಗ್ಬೇಕು. ಮೂರು ಗಾಡಿನ ಜೊತೆಲೇ ಹೋಗೋಣ ಅಂತ ಹೇಳಿದ್ವಿ. ನಮ್ದು ಎರಡು ಗಾಡಿ, ಒಂದು ನಮ್ದು ಹೊಸರಿಗೆ ಲೋಡ್ ಐತೆ, ನಮ್ಮ ಮನೆಯಣ್ಣನ ಬೆಂಗಳೂರಿಗೆ ಲೋಡ್ ಐತೆ. ಆ ಗಾಡಿ ಅಲ್ಟ್ರಾ ಗಾಡಿ ಎಲ್ಲಿಗೆ ಲೋಡ್ ಐತೆ ಅಂತ ಗೊತ್ತಿಲ್ಲ. ಬನ್ನಿ ನೋಡೋಣ, ಅವ್ರು ಬಂದ್ಮೇಲೆ ಕೇಳೋಣ ಎಲ್ಲಿಗೆ ಲೋಡ್ ಆಯ್ತಣ ಅಂತ. ಹೊರಡೋಣ ಈಗ ಅಲ್ಲಿಗೆ ಹೋಗೋಣ. ಇನ್ನೇನು ಬರ್ತಾರೆ ಒಂದು ಸ್ವಲ್ಪ ದೂರ, ತಿಂಡಿ ಗಿಂಡಿ ತಿನ್ಕೊಂಡು ಹೊರಡೋಣ. ಫೈನಲಿ ಗುರು ರಾಜಮಂಡ್ರಿ ಇನ್ನೊಂದು 100 ಕಿಲೋಮೀಟರ್ಸ್ ಐತೆ. ಇಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ದು. ಗಾಡಿ ಇಲ್ಲೇ ಹಾಕಿ ಊಟ ಮಾಡ್ಕೊಂಡು ಹೋಗೋಣ ಅಂತ. ಬೆಳಿಗ್ಗೆಯಿಂದ ಏನೋ ತಿಂಡಿ ಗಿಂಡಿ ತಿಂದಿರಲಿಲ್ಲ ಗುರು. ನಮ್ಮ ತಿರುಮಲ ಗಾಡಿ ಸಿಕ್ಕಿದೆ. ನಮ್ಮ ಪ್ರದೀಪ್ ಅಣ್ಣವರು, ತೋರಿಸ್ತೀನಿ ಬನ್ನಿ ನಿಮಗೆ. ನಾನು ನೋಡೇ ಇರಲಿಲ್ಲ ನಮ್ಮ ಪ್ರದೀಪ್ ಅಣ್ಣನ. ಎಲ್ಲಿ ನೋಡಿದ್ದು ಅಂತ ಅಂದರೆ ಇದಕ್ಕೆ ಬಂದಾಗ, ಎಲ್ಲಿಗೆ ವೈಜಾಕು ಇನ್ನೊಂದು 100 ಕಿಲೋಮೀಟ್ರ್ ಐತೆ ನಮ್ಮ ಬಂದಾಗ ನೋಡಿದ್ದು ಇಲ್ಲೇ. ನೋಡಿ ಇಲ್ಲೇ ಕಾಣ್ತೈತಾ ಇದೇ ಗಾಡಿ, ತಿರುಮಲ ಗಾಡಿ, ತುಮಕೂರು ಗಾಡಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ತಿರುಮಲ ಅಂತ ನಮ್ಮ ತುಮಕೂರವ್ರಿಗೆ. ನೋಡಿ ಗಾಡಿ ಹೆಂಗೆ ಕಾಣ್ತೈತೆ ಅಂತ. ಅಣ್ಣ ಏನಣ್ಣ ರಾಕೆಟ್ ಹೊಡ್ದಂಗೆ ಹೊಡಿತೀಯಲ್ಲ ಅಣ್ಣ ನೀನು ಗಾಡಿನ? ಈ ಪುಣ್ಯಾದ ಏನು ಎಳ್ಕೊಂಡ್ ಎಳ್ಕೊಂಡ್ ಹೊಡ್ಕೊ ಬರೋದೆ ಗಾಡಿ. 12 ವೀಲು ನಾವು ನ್ಯೂಟ್ಲ್ ಹೊಡೆದ್ರೆ ಗಾಡಿ ಕೈ ಸಿಕ್ತಂಗೆ ಹೊಡ್ಕೊ ಬರ್ತೀರಣ್ಣ.
ಬರ್ಬೇಕಂದ್ರೆ ನಾವು ಕ್ಯಾಂಟ್ರ್ ಅವ್ರು ಇನ್ಯಾವ ರೇಂಜಿಗೆ ಬರಬೇಡ.
ಅಯ್ಯೋ ಏನು ಹಂಗೆ ಆ ರೇಂಜ್ ರಾಕೆಟ್ ಹೊಡ್ದಂಗೆ. ಎಲ್ಲಿ ಊಟ ಚೆನ್ನಾಗಿರೋದು?
ಅಲ್ಲಿ ರಾಜು ರಾಘವೇಂದ್ರ ಅಂತ ಐತಲ್ಲ ಅಲ್ಲಿ.
ಹೌದಾ? ಇದು ಮಾಗಡಿ ಗಾಡಿ ನೋಡಿ, ನಮ್ಮ ಹಾಸನ ಪಾಸಿಂಗ್ ಗಾಡಿ ಇದು, ಬಾಲಾಜಿ. ಎಲ್ಲಿ ಅದೇ ಹೋಟ್ಲಾ ಬಿರಿಯಾನಿ?
ಊಟ ಸಿಕ್ತಪ್ಪ.
ವೆಜ್ ಊಟನೇ ಮಾಡೋಣ.
ಕಪ್ಪು ಕರಿ ಕೊಡ್ತಾರೆ, ಚಿಕನ್ ಕರಿ.
ಹಾ.
ಖಾರಕ್ಕೆ ಫಿದಾ, ತಲೆ ತಿಕ್ಕಿ ಗಿರ್ರ ಅಂದ್ಬಿಡ್ಬೇಕು.
ಸಖತ್ತಾಗಿರುತ್ತಾ? ಬನ್ನಿ, ಊಟ ಟೇಸ್ಟ್ ಮಾಡೋಣ ನೋಡೋಣ. ಊಟ ಕೊಡ್ತೀನಿ ಅಂತ ಕರ್ಕೊ ಬಂದ್ಬಿಟ್ಟು ಹಂಗೆ ಕರ್ಕೊ ಹೋಯ್ತಿದ್ಯಲ್ಲ ಅಣ್ಣ, ಏನಣ್ಣ ನೀನು? ಈಗ ಕ್ಯಾನ್ಸಲ್ ಆಯ್ತಾ?
ಬಾಬಾ.
ಊಟನೇ ಖಾಲಿ ಆಯ್ತಾ? 10 ಕಿಲೋಮೀಟ್ರ್ ಬೇಡ, 2 ಕಿಲೋಮೀಟ್ರ್ ಹೋಗಿ ನಿಲ್ಸೋಣ ಎಲ್ಲರ. ಊಟ ಖಾಲಿ ಆಗಿರುತ್ತೆ ಆಂಧ್ರದಲ್ಲಿ. ಫೈನಲಿ ಊಟ ಮಾಡ್ಕೊಂಡು ಸುಮಾರು ಒಂದು 40 ಕಿಲೋಮೀಟ್ರ್ ಬಂದ ಗುರು. ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಹಂಗೆ ನಮ್ಮ ಹುಡ್ಗನೇ ಗಾಡಿ ಓಡಿಸ್ತಾ ಇದ್ದ. ಒಳ್ಳೆ ವೆದರ್ ಮಾತ್ರ ಸಖತ್ತಾಗೈತೆ, ಅಲ್ಟಿಯಾಗೈತೆ ಗುರು ವೆದರ್. ನೋಡ್ ಗುರು ಹಂಗೆ ಏನು ಸಖತ್ತಾಗಿ ಕಾಣ್ತೈತೆ ನೋಡ್ ಗುರು. ನಮ್ಮ ಹುಡ್ಗನೇ ಅಲ್ಲಿಂದ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದ. ಇನ್ನು ರಾಜಮಂಡ್ರಿ ಇಲ್ಲಿಂದ ಒಂದು 30 ಕಿಲೋಮೀಟರ್ ಇದೆ, ಹೋಗ್ಬೇಕು. ಬನ್ನಿ ಅಲ್ಲಿಗೆ ಹೊರಡೋಣ ಹೋಗಿ. ಟೋಲ್ ಸಿಕ್ಕಿತ ಟೀ ಕುಡ್ಕೊಂಡು ಆರಾಮಾಗಿ ಹೊರಡೋಣ. ಒಳ್ಳೆ ಸನ್ಸೆಟ್ ನೋಡ್ಗುರು, ಏನು ಸೈಕ ಕಾಣ್ತೈತೆ ವೆದರ್ ಗೊತ್ತು. ನಮ್ಮ ಹುಡ್ಗ ಇಕ್ಕಿರೋ ಕಲರ್ ಶರ್ಟ್ಗೂ ಆ ಸನ್ಸೆಟ್ ಕಲರ್ಗೂ ಒಂದೇ ಕಾಣ್ತಿಲ್ಲ ಹೋಗ್ರು ಗುರು. ಇದ್ರ ಹತ್ರ ರಾಜಮಂಡ್ರಿ ಬಿಟ್ಟು ಮುಂದೆ ಬಂದು ಗೋದಾವರಿ ನೋಡ್ಗುರು ಯಾವ ತರ ಕಾಣ್ತೈತೆ ಬ್ರಿಡ್ಜು, ಏನ್ ಸೈಕ ಕಾಣ್ತೈತೆ. ವೆದರ್ ಮಾತ್ರ ಏನಾಗಿದೆ ಗುರು. ಮಾತ್ರ ಈ ರೋಡ್ ಮಾತ್ರ ರೆಡಿ ಮಾಡಿಲ್ಲ, ಸುಮಾರು ವರ್ಷಗಳಿಂದ ನೋಡ್ತಲೇ ಇದೀನಿ ರೋಡ್ ಮಾತ್ರ ರೆಡಿ ಮಾಡಿಲ್ಲ. ನೋಡ್ಗುರು ಯಾವ ತರ ಇದೆ, ಏನ್ ಸಖತ್ತಾಗಿ ಕಾಣ್ತೈತೆ ಗುರು. ಸ್ವರ್ಗ ಗುರು, ಎಲ್ಲ ಜೀವನದಲ್ಲಿ ನೋಡ್ಬೇಕು ಗುರು, ಎಲ್ಲ ಆಸೆ. ಹುಡ್ಗನೇ ಗಾಡಿ ಓಡಿಸ್ತಾ ಇದ್ದ. ನೀರ್ ಕಮ್ಮಿ ಆಗ್ಬಿಟ್ಟೈತೆ, ನೀರ್ ಕಮ್ಮಿ ಇರೋದ್ರಿಂದ ಚೂರು ಚೆನ್ನಾಗಿ ಕಾಣ್ತಿಲ್ಲ. ನೀರ್ ಏನಾರ ಇದ್ಬಿಟ್ಟಿದ್ರೆ ಇನ್ನೂ ಮಸ್ತಾಗಿ ಕಾಣೋದು ಗುರು. ಸುಮಾರು ಈ ಬ್ರಿಡ್ಜು ಒಂದ್ 2 ಕಿಲೋಮೀಟರ್ ಮೇಲೆ ಐತೆ, 2-3 ಕಿಲೋಮೀಟರ್ ಮೇಲೆ ಐತೆ ಇದು ಬ್ರಿಡ್ಜು. 3, 5, 5 ಕಿಲೋಮೀಟರ್ ಅನ್ಸುತ್ತೆ, 5 ಕಿಲೋಮೀಟರ್ ಐತೆ ಈ ಬ್ರಿಡ್ಜು. ಆ ವೆದರು ಕಾಣ್ತಾ ಇರೋದು ನೋಡ್ ಗುರು, ಏನ್ ಸಖತ್ತಾಗಿ ಕಾಣ್ತಾ ಇದ್ ಗುರು. ಅದ್ ನೋಡಕ್ಕೆ ಆ ಅಂದನ ಮೋಡದಲ್ಲಿ ಕವಿದು ಬೀಳ್ತಿರೋದಲ್ಲ, ಸೂರ್ಯಂದು ಕಿರಣಗಳು ಇದಾಗಿರ್ತವೆ ನೋಡಿ, ಆ ಅಂದ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ ಅಂದ್ರೆ ವರ್ಣಿಸಕ್ಕೆ ಆಗಲ್ಲ ಗೊತ್ತಿಲ್ಲ ನನಗೆ. ನೋಡ್ಗುರು ಯಾವ ತರ ಇದೆ, ಏನ್ ಚೆನ್ನಾಗಿ ಕಾಣ್ತೈತೆ. ಮೊನ್ನೆ ಇದು ಪಾಸ್ ಆಗಿ ಟೋಲ್ ಪಾಸ್, ಇಲ್ಲಿಂದ ಈ ಬ್ರಿಡ್ಜ್ ಪಾಸ್ ಆಯ್ತಿದ್ದಂಗೆ ಒಂದು ಟೋಲ್ ಸಿಗುತ್ತೆ ಇಲ್ಲಿ. ಟೋಲ್ ಪಾಸ್ ಆದ್ರೆ ಹೈವೇನೆ. ನೀರು ಖಾಲಿ ಆಗ್ಬಿಟ್ಟೈತೆ ನೋಡ್ಗುರು, ಇಲ್ಲಿ ನೀರಿಲ್ಲ, ಆ ಕಡೆ ನೀರೈತೆ. ಇಲ್ಲಿ ನೀರು ಸುಮಾರು ದೂರ ನೀರಿಲ್ಲ ನೋಡ್ಗುರು, ಇಲ್ಲಿ ಸುಮಾರು ದೂರ ನೀರಿಲ್ಲ. ಆದ್ರೂ ಏನೋ ಒಂಥರ ಖುಷಿ, ವೆದರ್ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಗುರು. ಫೈನಲಿ ಗುರು ಎಲ್ಲ ಒಟ್ಟಿಗೆ ಎಷ್ಟು, 2, 4, 5 ಗಾಡಿ ಒಟ್ಟಿಗೆ ಬಂದಿದ್ದವು. 2 ಅಲ್ಟ್ರಾ, ಮತ್ತೆ ಒಂದು ಈಚರು, ಒಂದು ಬೆಂಜು, ನಮ್ದೊಂದು 12 ವೀಲು, ಒಟ್ಟಿಗೆ 4 6 ವೀಲು, ಒಂದು ನಮ್ದೊಂದು 12 ವೀಲು. ನಮ್ದು ಹೊಸೂರಿಗೆ ಲೋಡ್ ಆಯ್ತು, ಅಣ್ಣರ್ದು ಒಬ್ರದ್ದು ಇಬ್ರದ್ದು ಕೇರಳಕ್ಕೆ ಲೋಡ್ ಐತೆ.
ಬೆನ್ಸು ಮತ್ತೆ ಅಲ್ಟ್ರಾ ಕೇರಳಕ್ಕೆ ಲೋಡ್ ಐತೆ, ಇನ್ನೊಂದು ಅಲ್ಟ್ರಾ ಮತ್ತೆ ಈಚರು ತುಮಕೂರಿಗೆ ಲೋಡ್ ಐತೆ. ಎಲ್ಲ ಒಟ್ಟಿಗೆ ಬಂದವರು ತುಂಬಾ ಖುಷಿ ಆಯ್ತಿರೋದು. ಅವ್ರ ಜೊತೆಲಿ ಎಲ್ಲ ಮಾತಾಡ್ಕೊಂಡು ಫೋನಲ್ಲಿ ನೈಟ್ ಹೊತ್ತು ನಿದ್ದೆ ಬರ್ದಂಗೆ ಮಾತಾಡ್ಕೊಂಡು ಆರಾಮಾಗಿ ಬಂದು ಎಲ್ಲ ಲಾಸ್ಟಲ್ಲಿ ಎಲ್ಲ ದೂರ ದೂರ ಹೋಗ್ಬಿಟ್ರು, ಎಲ್ಲಿ ಕೈಗೆ ಸಿಕ್ಕಿಲ್ಲ ಎಲ್ಲ. ಇಬ್ರು ಮಲ್ಕೊಬಿಟ್ಟು ಆಲ್ಟ್ ಆಗಿದ್ರು. ಇನ್ನೊಂದು ಗಾಡಿದೇನೋ ಫಾಸ್ಟಾಗಿ ಸಮಸ್ಯೆ ಆಗಿ ಅಣ್ಣ ಒಂದ್ ಸ್ವಲ್ಪ ಹಿಂಸೆ ಆಗಿತ್ತು. ಈಗ ಮೂರು ಗಾಡಿ ಒಟ್ಟಿಗೆ ಬರ್ತಾವೆ. ಇನ್ನೊಂದು ಗಾಡಿ ನಾಯ್ಡುಪೇಟೆಲ್ಲೇ ಇದಾಗ್ಬಿಟ್ಟೈತೆ. ಇನ್ನೊಂದು ನಮ್ಮ ಮನೆಯಣ್ಣನ ಗಾಡಿ, ಇನ್ನೊಂದು ಗಾಡಿ ಐತೆ ದಿಟ. ಆರು ಗಾಡಿ ಒಟ್ಟಿಗೆ. ಇನ್ನೊಂದು 14 ಇಲ್ಲ, ನಮ್ಮ ಮನೆಯಣ್ಣನ ಗಾಡಿ ಒಂದು ತಿರುಪತಿಲೇ ಐತೆ. ಅವರು ಬುಟ್ಟೆ ಹೋಗಿದೆಯಲ್ಲಪ್ಪ, ಮಲ್ಕೊಂಡಿದ್ದ ನಾವು ಹೇಳ್ಬಾರ್ದು. ಯಾರೋ ಲೊಕೇಶನ್ ಹಾಕಿಲ್ಲ ನನಗೆ, ಏನ್ ಮಾಡೋಣಪ್ಪ, ಯಾರೋ ಎಲ್ಲ ಬಿಟ್ಟು ಹೋಗಿದೆ ಬಿಟ್ಟು ಹೋಗಿದೆ ಅಂತಾರೆ. ಏನೋ ಮಾಡಂಗಿಲ್ಲ, ಅಲ್ಲಿಂದ ಜೊತೆಲಿ ಬಂದು ಇಲ್ಲಿ ದೂರ ಆಗ್ಲೇಬೇಕಲ್ಲ, ಡಿವೈಡ್ ಆಗ್ಬೇಕಲ್ಲ, ಒಂದೊಂದು ಪಾಯಿಂಟಿಗೆ ಗಾಡಿ ಹೋಗ್ಲೇಬೇಕಲ್ಲ. ಬೇಜಾರಾಯ್ತೈತೆ ಗುರು ಎಲ್ಲ. ಏನು ಮಾಡಂಗಿಲ್ಲ, ಆದ್ರೂ ಖುಷಿ. ಎಲ್ಲ ಫೋನಲ್ಲಿ ಮಾತಾಡ್ಕೊಂಡು ಏನೋ ಒಂಥರ ನಮ್ಮ ಡ್ರೈವರ್ಗಳು, ನಮ್ಮ ಗಾಡಿಗಳು, ನಮ್ಮ ಬ್ರದರ್ಸ್ ಯಾರ್ಯಾರು ಇರ್ತಾರೆ, ನಮಗೆ ಪರಿಚಯ ಇರೋ ಅಂತಾರೋ ಪರಿಚಯ ಇಲ್ಲದ ಅಂತಾರೋ ಪರಿಚಯ ಆಯ್ತಾರೆ. ಎಲ್ಲ ಒಟ್ಟಿಗೆ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಂತ ಅಂದ್ರೆ ಏನೋ ಒಂಥರ ಖುಷಿ. ನಮ್ಮ ಕಡೆ ಗಾಡಿಗಳು ನಮ್ಮವರು ಅಂತ ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ ಗುರು. ಬನ್ನಿ, ಇನ್ನೇನು ಮಾಡಂಗಿಲ್ಲ, ನಮ್ಮ ಗಾಡಿ ಹೊಸೂರಿಗೆ ಲೋಡ್ ಐತೆ, ಹೋಗಿ ನಾವು ಹೊಸೂರಿಗೆ ಖಾಲಿ ಮಾಡ್ಕೊಂಡು ಅಲ್ಲಿಂದ ಗಾಡಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಹುಡುಗಂದು ನಾಳೆ ಹಬ್ಬ ಇದೆ ಕಾರಣಕ್ಕೆ ಬೇಗ ಬಂದಿದ್ದೀವಿ. ಹೋಗಿ ಲೋಡ್ ಮಾಡ್ಕೊಂಡು ಹೊರಡೋಣ ಅಂತ ಇದ್ದೀವಿ. ಖಾಲಿ ಮಾಡ್ಬೇಕು ಈಗ ಹೋಗಿ, ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಪಾಲ್ಟಿ
ಫ್ಯಾಕ್ಟ್ರಿ ಒಳಗೆ ಎಷ್ಟು ನೀಟ್ನೆಸ್ ಆಗಿರಬೇಕು, ಯಾವ ಥರ ಕಸ ಗಿಸ ಎಲ್ಲ ಐತೆ ನೋಡಿ. ಆಫೀಸ್ ಎದುರುಗಡೆನೇ ಈ ಥರ ಐತೆ, ಈ ಥರ ಸತ್ಯ ಬಳ್ಕೊಂಡೈತೆ. ಏನು ಮೇಂಟೈನ್ ಮಾಡ್ತಾರೋ ಏನಪ್ಪ ಗೊತ್ತಿಲ್ಲ. ಆ ಸೆಕ್ಯೂರಿಟಿಗಳು ಬರೀ ತಮಿಳು ಅಲ್ವಾ, ಹೊಸೂರಿಗೆ ಬಂದಮೇಲೆ ತಮಿಳೇ ಮಾತಾಡ್ತಾರೆ, ಅವ್ರು ಕನ್ನಡ ಮಾತಾಡಲ್ಲ. ಇಲ್ಲ ಒಂಚೂರು ಹಿಂದಿ ಮಾತಾಡಿ ಅಂದರೆ ಹಿಂದಿನೂ ಮಾತಾಡಲ್ಲ. ಏನಪ್ಪ ಮಾಡೋದು? ಇದೇ ಫ್ಯಾಕ್ಟ್ರಿ ಒಂದು ಕ್ರೇನ್ ಐತೆ ಇಲ್ವೋ ಗೊತ್ತಿಲ್ಲ. ಗಾಡಿ ನಾಳೆ ಖಾಲಿ ಮಾಡ್ತೀನಿ ಅಂತವ್ರೆ. ಏನು ಮಾಡೋದಪ್ಪ, ಹಿಂಗೆ ಹಿಂಸೆ ಕೊಟ್ಬಿಟ್ರೆ, ಈ ಥರ ಮಾಡಿದರೆ ಏನು ಮಾಡೋದು? ಎಷ್ಟೊತ್ತು ಆಯ್ತು ನೋಡಿ ಗಾಡಿಗಳು ನಿಲ್ಲಿಸಿಲ್ಲಿ. ಅದೊಂದು ಗಾಡಿ ಹೈದ್ರಾಬಾದಿಂದ ಲೋಡಾಗಿ ಬಂದೈತಂತೆ. ಆ ಗಾಡಿ ಖಾಲಿ ಮಾಡ್ತೀವಿ, ಇಲ್ಲಾಂದರೆ ಸರ್ ಹತ್ರ ಕೇಳ್ಕೊಳ್ಳಿ ನೀವು ಒಂದು ಸರಿ ಏನಂತಾರೆ. ಅರ್ಜೆಂಟ್ ಇದೆ ಸರ್, ತುಂಬ ಹಿಂಗಿದೆ, ಕೇಳ್ಕೊಳ್ಳಿ, ಖಾಲಿ ಮಾಡ್ತಾರೆ ನೋಡೋಣ ಅಂತ ಅಂದರು. ಕೇಳಬೇಕು ನೋಡೋಣ. ಏನಾದ್ರು ಕಾಟ ಮಾಡಿಸ್ಕೊ ಬನ್ನಿ ಅಂತ ಅಂದರೆ ಕಾಟಕ್ಕೆ ಹೋಗ್ಬೇಕಂತೆ. ಏನು ಮಾಡ್ತಾರೋ ಏನೋ ಒಂದು ಗೊತ್ತಿಲ್ಲ. ನೋಡೋಣ ತಡ್ರಿ ಬನ್ನಿ, ಮುಂದೆ ಏನೇನಾಗುತ್ತೆ ಸರ್ ಏನಂತಾರೆ ನೋಡೋಣ. ನೋಡಿ ಗುರು, ಇದು ಕಾಟ ಕಲ್ಕತ್ತಾದಲ್ಲಿ ಆಗಿರೋದು. ನಮಗೆ ಗೊತ್ತಿಲ್ಲ, ಇವ್ರು ಲೊಕೇಶನ್ ಹಾಕ್ತಾರೆ ಹೇಳ್ಬೇಕಿತ್ತು. ಲೊಕೇಶನ್ ಹಾಕ್ತಾರೆ ಹೇಳ್ದಾನೆ ಗಾಡಿ ತಂದು ಪಾಯಿಂಟಿಗೆ ಹೊಡೆದ್ಮೇಲೆ ಕಾಟ ಮಾಡ್ಸಿರಾ ಅಂತ ಕೇಳ್ತಾರೆ. ಫೈನಲಿ ಫ್ಯಾಕ್ಟ್ರಿಗೆ ಬಂದಮೇಲೆ ಹಿಂಗೆ ಅಂತ ಅಂದಮೇಲೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? <clears throat> ಹೇಳ್ಬೇಕಲ್ವ ಇವರು ನಮಗೆ? ಹೇಳಿದರೆ ಗೊತ್ತಾಗುತ್ತೆ. ಲೊಕೇಶನ್ ಯಾರು ಹಾಕಿದ್ರೆ ಅವ್ರು ಹೇಳಿದರೆ ಒಂದು ಮಾತು ನಮಗೆ ಗೊತ್ತಾಗುತ್ತೆ. ನೋಡಿ ಕಾಟ ಕರೆಕ್ಟಾಗಿ ಐತೆ. ಇವ್ರು ಅಂದ್ರೂ ಇಲ್ಲಿ ಲೋಕಲ್ ಕಾಟ ಮಾಡಬೇಕು ಅಂತಂದರೆ ನಾವು ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬೇಕು. ನಮ್ಮ ಗಾಡಿ ಬರೋದೇ 1 ಲೀಟ್ರಿಗೆ 2 ಕಿಲೋಮೀಟ್ರ್ ಮೈಲೇಜು. ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಏನು ಮಾಡೋದು? ಫೈನಲಿ ಗುರು ಬೆಳಗ್ಗೆ ಒಂದು ಸುಮಾರು ಒಂದು 7:30ಗೆ ಬಂದರು ಎಲ್ಲ ಲೇಬರ್ಗಳು.
ಇವರು <clears throat> ಟಾರ್ಪಲ್ಲಿಗೆ ಒಂಚೂರು ಹೆಲ್ಪ್ ಮಾಡಿ ಅಂದರೆ, ಇಲ್ಲ ನೀವು 200 ರೂಪಾಯಿ ದುಡ್ಡು ಕೊಡಿ, ನಾವೇ ಇದು ಮಾಡ್ಕೊಬಿಡ್ತೀವಿ, ಎಲ್ಲ ಮಡ್ಚಿಡ್ತೀವಿ ಅಂತ ಅಂದರು. ಸರಿ ಆಯ್ತು, ಮಡ್ಚಿಡ್ರಪ್ಪ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದೆ. ಹೆಲ್ಪ್ ಮಾಡಿ ಅಂದರೆ, ಅವ್ನು ನೆನ್ನೆ ನಮ್ಮ ಹುಡ್ಗಂಗೆ ಹೇಳ್ದೆ ಟಾರ್ಪಲ್ ಬಿಚ್ಚೋಗ ಮಗ ಅಂತ. ಅವ್ನು ಹಂಗೆ ಹೋದ. ಏನು ಮಾಡೋಣ, 200 ರೂಪಾಯಿ ಕೊಡ್ತೀನಿ, ಹೆಲ್ಪ್ ಇದು ಮಾಡ್ಕೊಳ್ಳಿ, ಟಾರ್ಪಲ್ ಎಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿ ಮೇಲೆ ಕಿಡಿ ಅಂತ ಅಂದೆ. ಇವತ್ತು ಗಾಂಧಿ ಜಯಂತಿ ಇರೋ ಕಾರಣಕ್ಕೆ ಖಾಲಿ ಮಾಡ್ತಾರೆ ಇಲ್ವಾ ಅಂದ್ಕೊಂಡಿದ್ದೆ, ಖಾಲಿ ಮಾಡ್ತೀನಿ ಅಂತ ಹೇಳವ್ರೆ. ಅನ್ಲೋಡಿಂಗ್ ಪಾಯಿಂಟಿಗೆ ಹಾಕಬೇಕು. ಬನ್ನಿ, ಈಗ ಟಾರ್ಪಲ್ ಫೋಲ್ಡ್ ಮಾಡಿಸ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕೋಣ. ಫೈನಲಿ ಗುರು, ಈ ಥರ ಐತೆ ನೋಡಿ. ನಮ್ಮ ಗಾಡಿ ಕಟ್ ಮಾಡೋರಿಗೆ ಎಷ್ಟು ರಿಸ್ಕ್ ತಗೊಂಡಿದ್ದೀನಿ ಅಂತ ಅಂದರೆ, ಇದ್ರ ಒಳಗಡೆ ತರಬೇಕಿತ್ತು ನಾನು. ಫುಲ್ಲು ಇಲ್ಲಿಗೆ ಒಂದು ಸರಿ ರಿವರ್ಸ್ ಹೊಡೆದು, ಇಲ್ಲಿಗೆ ಒಂದು ಸರಿ ರಿವರ್ಸ್ ಹೊಡೆದು, ಇಲ್ಲಿಗೆ ಒಂದು ಸರಿ ರಿವರ್ಸ್ ಹೊಡೆದು, ಫುಲ್ಲು ಇಲ್ಲಿ ನೋಡಿ ಜಾಗ ಇಲ್ಲಿ ಯಾವ ಥರ ಆಗ್ಬಿಟ್ಟೈತೆ. ಈಗ ಅಂತಿಂತೂ ಕಷ್ಟಪಟ್ಟು ಒಳಗಡೆ ತಗೊಬಂದ್ಬಿಟ್ಟೆ ಗುರು. ಇದ್ರೊಳಗಡೆ ತಂದು ಹಾಕಿದ್ದೀನಿ ಇವಾಗ. ಭಾರಿ ಕಷ್ಟ 12 ವೀಲ್ ತಿರ್ಸೋದು, ಗಾಡಿ ಮುಂಬರ ಆಗ್ಬಿಟ್ಟು. ಕೈ ನೋಡಿ ಗುರು, ಇಲ್ಲಿ ಫುಲ್ ಯಾವ ಥರ ಸ್ಟೇರಿಂಗ್ ಹೊಡೆದಕ್ಕೆ ಕೈ ಯಾವ ಥರ ರೆಡ್ ಆಗ್ಬಿಟ್ಟೈತೆ. ಈ ಥರ ರೆಡ್ ಐತೆ ಕೈ, ಫುಲ್ ಮುಂಬರ ಆಗ್ಬಿಟ್ಟೈತೆ ನೋಡಿ. ಇಲ್ಲಿ ನಮ್ಮ ಡ್ರೈವರು ಲೋಡ್ ಮಾಡಿಸ್ಕೊಬಂದು ಮಾಲ್ ಜರ್ಗೈತೆ ಅಂತ ನನಗೆ ಸುಳ್ಳು ಹೇಳ್ತಾನೆ. ಹಾಂ, ಏನು ಹುಡುಗರು ಸುಳ್ಳು ಹೇಳಿದ್ರೆ ನನಗೆ ಗೊತ್ತಾಯಿತು ಮಾಲ್ ಪೂರ್ತಿ ಮುಂದಕ್ಕೆ ಲೋಡ್ ಮಾಡೋರೆ ಅಂತ ಅವಾಗಲೇ ಹೇಳಿದೆ ನಾನು ಅವನಿಗೆ. ಅಂದರೂ ಕೂಡ ಅವ್ನು ನನಗೆ ಸುಳ್ಳು ಹೇಳ್ದ. ನೋಡಿ ಮಾಲ್ ಪೂರ್ತಿ ಎಷ್ಟು ಮುಂದಕ್ಕೆ ಲೋಡ್ ಮಾಡೋರೆ. ಇದೇ ಮಾಲ್ ನೋಡಿ, ಕಾಣ್ತೈತಾ? ಎಷ್ಟು ಗ್ಯಾಪ್ ಐತೆ ನೋಡಿ ಇಲ್ಲಿ, ಫುಲ್ಲು ಎಷ್ಟು ಗ್ಯಾಪ್ ಐತೆ. ಹಿಂಗೆ ಲೋಡ್ ಮಾಡ್ಬಿಟ್ಟು ಲೋಡ್ ಮಾಡಿಸ್ಕೊ ಬಂದ್ಬಿಟ್ಟು ಮಾಲ್ ಬ್ರೇಕ್ ಹೊಡೆದೆ ಮಚ್ಚೆ ಮುಂದೆ ಬಂದ್ಬಿಡ್ತು ಅಂತಾನೆ. ಏನು ನಿಜ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಅಂತ ಚೆಕ್ ಮಾಡ್ರೆ ಟಾರ್ಪಲ್ ಬಿಚ್ಚಿದ್ರೆ ಮಾಲೆಲ್ಲ ಪೂರ್ತಿ ಮುಂದೆ ಕೂತೈತೆ. ಸ್ಟೇರಿಂಗ್ ಹೊಡೆಯೋ ಹೊತ್ತಿಗೆ ಎಷ್ಟು ಕಷ್ಟಪಟ್ಟಿದ್ದೀವಿ ಗುರು ಗೊತ್ತಾ? ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಬೆಳಗ್ಗೆಲೆ ಗಾಡಿ ಸ್ಟಾರ್ಟ್ ಮಾಡಿ ಸ್ಟೇರಿಂಗ್ ಹೊಡೆಯೋ ಹೊತ್ತಿಗೆ ಗಾಡಿ ತಿರ್ಸೋದಕ್ಕೆ ಇಷ್ಟೊತ್ತಾಗ್ಬಿಡ್ತಲ್ಲ ಅಂತ. ಟೈರ್ ಎಷ್ಟು ಒಳಗಡೆ ಕೂತಿದ್ದು ನೋಡಿ ಇಲ್ಲಿ. ಹಿಂದಗಡೆ ಯಾವ ಥರ ಫ್ರೀ ಆಗವೆ ಟೈರು, ಮುಂದಗಡೆ ನೋಡಿ ಯಾವ ಥರ ಇದೆ ಮಾಲೆಲ್ಲ ಮುಂದಕ್ಕಿರೋದಕ್ಕೆ. ಸಿಕ್ಕಾಪಟ್ಟೆ ಕಷ್ಟ ಗುರು. ಲೋಡ್ ಗುರು ಇಲ್ಲಿ ಎಷ್ಟು ಕೂತೈತೆ ಟೈರ್ ಒಳಗಡೆ ಮುಂದಗಡೆಗೆ. ನಾನು ಗಾಡಿ ಲೋಡ್ ಆದಾಗಲೇ ಹೇಳಿದ್ದೆ ಗಾಡಿ ಮುಂಬರ ಐತೆ ಕಣಲ್ಲ ಅಂತ. ಇಲ್ಲ ಬ್ರೇಕ್ ಹೊಡೆದೆ ಮಾಲಾಗಿ ಮುಂದಕ್ಕೆ ಬಂದ್ಬಿಡ್ತು ಅಂತಾನೆ. ಏನು ಮಾಡೋದು, ಏನೂ ಮಾಡೋಂಗಿಲ್ಲ ಗುರು. ಫೈನಲಿ ಗುರು ಈ ಥರ ಅನ್ಲೋಡಿಂಗ್ ಮಾಡ್ತಿರೋದು. ಇಲ್ಲಿ ಕ್ರೇನ್ ಇಲ್ಲ, ಇದು ಪೈಪು ಡ್ಯಾಮೇಜ್ ಆಗುತ್ತೆ ಅಂದ್ಬಿಟ್ಟು ಕೈಲಿ ಅನ್ಲೋಡ್ ಮಾಡ್ತಾರೆ ಇವರೇ ಪೂರ್ತಿ ಲೇಬರ್ಗಳು. ಏನಪ್ಪ ಅಂದರೆ ತುಂಬ ಕಷ್ಟ ಗುರು, ಕಬ್ಬಣ ಇದು ಅನ್ಲೋಡ್ ಮಾಡೋಕ್ಕಾಗಲ್ಲ ನೋಡಿ. ಪಾಪ ಎಷ್ಟು ಕಷ್ಟಪಡ್ತಾರೆ. ಕ್ರೇನಲ್ಲಿ ಇಳಿಸಿದ್ರೆ ಡ್ಯಾಮೇಜ್ ಆಗುತ್ತೆ ಮಾಲು ಅಂದ್ಬಿಟ್ಟು ಈ ಥರ ಅನ್ಲೋಡಿಂಗ್ ಮಾಡವ್ರೆ. ಇವರೇ ನಮ್ಮ ಮ್ಯಾನೇಜರ್ ಇಲ್ಲಿ, ಇವರೇ ಖಾಲಿ ಮಾಡಿಸೋದು ಇವರೇ ಅಂತೆಲ್ಲ ಪೂರ್ತಿ. ಇನ್ನೊಬ್ರು ಮ್ಯಾನೇಜರ್ ಇದ್ದಾರೆ ಮೇನು, ಇವರು ಗಾಡಿ ಖಾಲಿ ಮಾಡ್ಸೋಕ್ಕೆ ಇವರೇ. ನೋಡಿ ಈ ಥರ ಖಾಲಿ ಮಾಡ್ತಾಯಿದ್ದಾರೆ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗುರು. ನನ್ನ ಯೂಟ್ಯೂಬ್ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಡವ್ರ ಮಕ್ಕಳು ಬೆಳೆಸ್ರಪ್ಪ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ ದಯವಿಟ್ಟು. ನನ್ನ ಯೂಟ್ಯೂಬ್ ಹೆಂಗೆ ಸಪೋರ್ಟ್ ಮಾಡ್ತಾಯಿರೋ ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.